ವಿದ್ಯುತ್ ಶಕ್ತಿ ಖಾಸಗೀಕರಣ.
MSP ಕಾನೂನುಬದ್ಧ, ರೈತರ ಸಂಪೂರ್ಣ ಸಾಲ, ರೈತರ ಸಂಪೂರ್ಣ ಸಾಲ, ಕೃಷಿ ಯಂತ್ರೋಪಕರಣ ಮೇಲೆ GST, ಕೃಷಿ ಯಂತ್ರೋಪಕರಣ ಮೇಲೆ GST. ಈ ಸಂದರ್ಭದಲ್ಲಿ ಹಾಕಿರುವ ಕೇಸುಗಳನ್ನು, ಕಾಡು ಪ್ರಾಣಿಗಳ ಹಾವಳಿಗೆ ಶಾಶ್ವತ ಪರಿಹಾರ, ಭೂ ಸುಧಾರಣೆ ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಒಪ್ಪಂದದಿಂದ ವಿದ್ಯುತ್ ಶಕ್ತಿ ಖಾಸಗೀಕರಣವನ್ನು, ವಿದ್ಯುತ್ ಶಕ್ತಿ ಖಾಸಗೀಕರಣವನ್ನು, MSP ಕಾನೂನು, MSP ಕಾನೂನು, ರೈತರ ಸಂಪೂರ್ಣ ಸಾಲ, ರೈತರ ಸಂಪೂರ್ಣ ಸಾಲ.
ಇವತ್ತು ನಾಚಿಕೆ ಆಗ್ತೈತೆ, ಟಿವಿನೇ ಆಫ್ ಮಾಡಬೇಕು ಅಂತ ಸಂದರ್ಭ ಬಂದೋಗಿದೆ. ಈಗ ಅದರಲ್ಲೂ ಕೂಡ ಕೆಲವು ಯಾವುದೊಂದು ಯೂಟ್ಯೂಬ್ಗಳಿಗೆ ರಾಜ್ಯ ಸರ್ಕಾರದಿಂದ ರೈತರಿಗೆ ಬಂಪರ್ ಗಿಫ್ಟ್, ಎಲ್ಲಿ ಅದು ಇಲ್ಲ. ಕೇಂದ್ರ ಸರ್ಕಾರದಿಂದ ಮೋದಿ ಅರ್ಧ ರೇಟಿಗೆ ಟ್ಯಾಕ್ಟ್ರಿ ಕೊಡ್ತಾ ಇದ್ದಾರೆ. ಯಾಕಿಂತ ಸುಳ್ಳನ್ನು ಹಾಕ್ತಾ ಇದ್ದಾರೆ? ಇಂಥ ಯೂಟ್ಯೂಬ್ಗಳನ್ನ ಯಾಕೆ ಬ್ಯಾನ್ ಮಾಡಬಾರ್ದು? ಯಾರ ರೈತರು ಸಾಲ ಮನ್ನಾ ಮಾಡಿದ್ದಾರೆ? ರೈತರ ಪಟ್ಟಿ ಬಿಡುಗಡೆ, ನಿಮ್ಮ ಪಾಣಿ ಇದ್ರೆ ಚೆಕ್ ಮಾಡಿ. ಯಾವನ್ರಿ ಇವರು ಅವಿವೇಕಿಗಳು? ಯಾಕಿಂತ ಸುಳ್ಳು ಸುಳ್ಳು ಅನ್ನ ಹಬ್ಬಿಸ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಏನಾಗಿದೆ ಅಂದ್ರೆ G+2 G+2+50ನ ಇವತ್ತು ಜಾರಿಗೆ ತರಬೇಕು ಅಂತೇಳಿ ಎಷ್ಟೋ ವರ್ಷದಿಂದ ಒಂದು ಹೋರಾಟ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ನಾವು ರೈತರ ಪರ, ನಾವು ರೈತರ ಪರ ಅಂತ ಹೇಳ್ತಿದ್ದಾರೆ ಹೊರತು ರೈತರ ಬೆನ್ಮೂಳೆ ಮುರಿಯಂತ ಕೆಲಸ ಮಾಡ್ತಿದ್ದಾರೆ. ಇವರು ತಮಗೆ ಎಷ್ಟು ಆಸ್ತಿ ಬೇಕು? ಇವತ್ತು ದೇಶದಲ್ಲಿ ಪ್ರತಿಯೊಬ್ಬ MLAಗಳು ಬರೀ 5-5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಇಡೀ ದೇಶ ಸಾಲ ತೀರೋಕಂತ ಅಷ್ಟು ಗಂಟು ಮಾಡಿದ್ದಾರೆ. ಇವರು ಲಾರಿ ಮೇಲೆ ಏರ್ಬೇಕು. ಇವ್ರು ಕೆದಕದೆ ಆಗೋಗಿದೆ ಅಂದ್ರೆ ನಮ್ಮ ಬಗ್ಗೆ ಇವತ್ತಿನವರೆಗೂ ಯಾವುದೇ ಕಾಳಜಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಈಗೇನು ಸಂಯುಕ್ತ ಕಿಸಾನ್ ಹೋರಾಟ ಒಂದು ಮನವಿ ಕೊಡ್ತಾ ಇದೀವಿ. ಈಗಲೂ ಕೂಡ ಅವರು ನಾವು ಕೂಡ ಸಿಟಿಗಳಿಗೆ ಬಂದು ಹೋರಾಟ ಮಾಡಿ ಜನರಿಗೆ ತೊಂದರೆ. ರೈತರ ಹೋರಾಟಕ್ಕೆ ವಿದ್ಯುತ್ ಖಾಸಗೀಕರಣ, ವಿದ್ಯುತ್ ಖಾಸಗೀಕರಣ, ರೈತರ ಸಾಲ.
ಸಂಪೂರ್ಣ ವಿದೇಶಿ ವಲಯ ಖಾಸಗಿ. ಯಾರು ಹೇಳಿದ್ರು ವಿದೇಶಿ ವಲಯ ಖಾಸೀಕರಣ ಆಗ್ತಾ ಇದೆ ಅಂತ?
ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ.
ಅಶ್ವಿನಿ, ಪುಟ್ಟ ಲೋಗೋಗಳು ತಗೊಂಬ, ಬೈಕ್ ತೊಗೊಳ್ಳೋಣ.
ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ರೈತರಿಗೆ ಹೈನುಗಾರಿಕೆ ಮಾಡಿದಂಥವರಿಗೆ ಲೀಟ್ರಿಗೆ ಮೊನ್ನೆವರೆಗೂ 5 ರೂಪಾಯಿ ಬರ್ತಾ ಇತ್ತು, ಪೂರ್ತಿ ನಿಂತು ಹೋಗಿದೆ ಅಲ್ವಾ?
ನಿಂದೆ ಲೋಗೋ ಹಂಗೆ ತಡಿ ತಡಿ.
ಎರಡನೇದು, ಅಕ್ರಮ ಸಕ್ರಮಕ್ಕೆ ಈಗ ಮೊದಲು 10,000 ರೂಪಾಯಿ ಕಟ್ಟೋದು ಆಗ್ತಿತ್ತು, ಈಗ ಲಕ್ಷಗಟ್ಟಲೆ ಕಟ್ಟಬೇಕು ಈಗ ಅಲ್ವಾ? ಈ ಎಲ್ಲ ವಿಚಾರಗಳು ಇಟ್ಕೊಂಡು ಸ್ವಲ್ಪ ಬಿಸಿ ಮುಟ್ಟಿಸಿ ಇಟ್ಕೊಳ್ಳಿ. ಈ ತರ ಅನೇಕ ಸಂದರ್ಭದಲ್ಲಿ ಅವಮಾನಗಳನ್ನ ಮಾಡುವಂತ ಪ್ರಯತ್ನ ಕೆಲವು ಈ ಸಣ್ಣ ಮನಸ್ಸಿನ ದೊಡ್ಡ ವ್ಯಕ್ತಿಗಳು ಈ ತರ ತಪ್ಪುಗಳನ್ನ ಮಾಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಂತ ಆ ರೈತನು ಕೂಡ ಸ್ವಾಭಿಮಾನದಿಂದ ನಾನು ಕೂಡ ಈ ದೇಶಕ್ಕೆ ಅನ್ನ ಕೊಟ್ಟಿದ್ದೀನಿ ಅಂತೇಳಿ ಹೋರಾಟ ಮಾಡಿ ಆ ಮಾಲ್ ಓನರ್ ಕಡೆಯಿಂದ ಕ್ಷಮೆಯನ್ನು ಕೂಡ ಕೇಳಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ತುಂಬಾ ಒಳ್ಳೆಯ ವಿಚಾರ. ಈ ರೀತಿ ನಮಗೆ ಅನ್ಯಾಯ ಆಗಿದಾಗ ಯಾಕೋ ಯಾಕಂತ ಕೇಳುವಂತ ಪ್ರವೃತ್ತಿ ಎಲ್ಲಿವರೆಗೂ ಇರಲ್ಲೋ ಅಲ್ಲಿವರೆಗೂ ಈ ಅವಮಾನಗಳು ಆಗ್ತಾನೆ ಇರುತ್ತೆ. ಹಾಗಾಗಿ ನಮಗೆ ಅವಮಾನ ಆದಾಗ ಅದನ್ನು ಹಿಡಿದು ಕೇಳುವಂತ ಒಂದು ಪ್ರವೃತ್ತಿ ಬೆಳೆಸ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀನಿ. ಕಾಂಗ್ರೆಸ್ಸೋ ಬಿಜೆಪಿನೋ ಒಟ್ಟು ನಮ್ಮ ಕಾಲದಲ್ಲಿ ಕೆಲಸ ಆಗಿದೆ, ಯಾಕೆ ಈ ಥರ ಆಯಿತು? ವೈಜ್ಞಾನಿಕವಾಗಿ ಅದನ್ನು 90 ಡಿಗ್ರಿಯಲ್ಲಿ ಬರ್ಮ್ ಕಟಿಂಗು ಗುಡ್ಡವನ್ನು ಮಾಡಿದ್ರ ಏನಾಗುತ್ತೆ? 40 ಡಿಗ್ರಿ ಸ್ಲೋಪಲ್ಲಿ ಕಟ್ ಮಾಡಬೇಕು ಅಂದರೆ ಅಷ್ಟು ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಕೊಡ್ಬೇಕಾದ್ರೆ ಫಾರೆಸ್ಟ್ ಅಧಿಕಾರಿಗಳು. ಹಾಗಾಗಿ ಆ ಸ್ಲೋಪನ್ನು ನೇರವಾಗಿ ಕಡಿತ ಮಾಡುವಂಥ ಪರಿಣಾಮ ಈ ರೀತಿಯಂಥ ಒಂದು ಆಘಾತಕಾರಿ ಘಟನೆಗಳು ನಡೀತಾ ಇದೆ. ಮತ್ತು ಕಾಂಕ್ರೀಟ್ ಗೋಡೆ ಕುಸಿದಿದೆ, ಅದನ್ನು ಕೂಡ ಇನ್ನೂ ಬರುವಂಥ ದಿನದಲ್ಲಿ ಇನ್ನೂ ಸ್ಟ್ರೆಂತನ್ನಾಗಿ ಇಷ್ಟೆಲ್ಲ ದೊಡ್ಡ ಅನುದಾನವನ್ನು ಕೊಟ್ಟಿರ್ತಾರೆ ಸರ್ಕಾರ. ಯಾಕೆ ಈ ಥರ ತಪ್ಪುಗಳು ಆಗ್ತಾ ಇದೆ? ಇದನ್ನು ಕೂಲಂಕುಷವಾಗಿ ತನಿಖೆ ಆಗಬೇಕು. ನಾನು ಕೂಡ ನಾಳೆ ಡೆಲ್ಲಿ ಹೋದಾಗ ನಮ್ಮ ಸಂಬಂಧಪಟ್ಟಂಥ ಇಲಾಖೆಯ ಮುಖ್ಯಸ್ಥರ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತೀನಿ. ಹೋರಾಟಗಾರ ಅಂತ ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ರೈತರ ಒಂದು ಸ್ವಾವಲಂಬಿ ಜೀವನಕ್ಕೋಸ್ಕರ ಕೆಲವು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಒಟ್ಟಾಗಿ ಸೇರಿ ಜಾರಿಗೆ ತರುವಂಥ ಕಾರ್ಯಕ್ರಮಗಳಿದೆ. ಕೆಲವು ರಾಜ್ಯ ಸರ್ಕಾರನೇ ಅನೇಕ ರೈತ ಪರವಾದಂಥ ಕಾರ್ಯಕ್ರಮವನ್ನು ಏನು ತಡೆ ಹಿಡಿಯುವಂಥ ಪ್ರಯತ್ನ ಮಾಡಿದ್ದಾರೆ, ಅದನ್ನು ಜಾರಿ ತರಬೇಕು ಅಂತ ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಕೇಂದ್ರಕ್ಕೆ ಮತ್ತು ರಾಜ್ಯಕ್ಕೆ ಈ ಗಮನಕ್ಕೆ ತರುವಂಥ ಮುಖಾಂತರ ರೈತರ ಒಂದು ಬೇಡಿಕೆಯನ್ನು ಪ್ರಾಮಾಣಿಕವಾಗಿ ಬಗೆಹರಿಸೋ ನಿಟ್ಟಿನಲ್ಲಿ ಅವ್ರ ಜೊತೆಗೆ ಇರ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಇದು ಒಂದು. ಎರಡನೇದು, ದೇವ್ರ ದಯೆಯಿಂದ ಒಳ್ಳೆ ಮಳೆ ಆಗ್ತಾ ಇದೆ. ನಿನ್ನೆ ಸೊರಬ ತಾಲೂಕು ಸಾಗರ ಕ್ಷೇತ್ರ, ನಮ್ಮ ನಿಕಟಪೂರ್ವ ಮಂತ್ರಿಗಳಾದಂಥ ಕುಮಾರ್ ಮಂಗಲಂ ನಾವು ಸುಮಾರು ಒಂದು 10-12 ಸ್ಪಾಟ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ವಿ. ಭತ್ತ ಬಿತ್ತನೆ ಏನು ಮಾಡಿದ್ದಾರೆ, ಈಗಾಗಲೇ ನೀರಲ್ಲಿ ಮುಳುಗಿ ಹೋಗಿದೆ. ಇನ್ನೊಂದು 3-4 ಜನ ಹಾಗೆ ಇದ್ರೆ ಕೊಳತು ಹೋಗುತ್ತೆ. ವಿಚಿತ್ರವಾದಂಥ ಒಂದು ಪರಿಸ್ಥಿತಿ ಇದೆ ಮಲೆನಾಡು ಭಾಗದಲ್ಲಿ. ಹಾಗೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ದಯಮಾಡಿ ಆದಷ್ಟು ಬೇಗ ನಮ್ಮ ಕೃಷಿ ತೋಟಗಾರಿಕೆ ಜಂಟಿ ಸರ್ವೆಯನ್ನು ಮಾಡಿ ಏನು ಹಾನಿಯಾಗಿದೆ ಇದನ್ನು ಬೇಗ ಪಟ್ಟಿಯನ್ನು ಮಾಡಿ ರೈತರಿಗೆ ವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡಬೇಕು. ಇದು ಒಂದು. ಎರಡನೇದು ತಮಗೆ ಗೊತ್ತಿರ್ಬೋದು, ಹಿಂದೆ ಗೌರವಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮಳೆಗಾಲದಲ್ಲಿ ನೆರೆಹಾವಳಿಗೆ ಬಿದ್ದಂಥ ಮನೆಗೆ NDRF norms 1.25 lakh ರೂಪಾಯಿ ಇದ್ರೂ ಕೂಡ 3.75 ಲಕ್ಷ ರಾಜ್ಯ ಸರ್ಕಾರದ SDRF ಇದರಿಂದ ಜೋಡಿಸ್ಕೊಟ್ಟು 5 ಲಕ್ಷ ರೂಪಾಯಿ ಒಂದು ಮನೆ ಕೊಡುವಂಥ ಕಾರ್ಯಕ್ರಮ ಜಾರಿಗೆ ತಂದರು. ಅದು ನಮ್ಮ ದೌರ್ಭಾಗ್ಯ ಇವತ್ತಿನ ಸರ್ಕಾರ ಇದು ಕೇವಲ 1.25 ಲಕ್ಷಕ್ಕೆ ಮಾತ್ರ ಸೀಮಿತ ಮಾಡಿದೆ. ಮತ್ತು ದಾಖಲೆ ಇಲ್ಲದಂಥ ಮನೆಗಳು ಕುಸಿದ್ರು ಕೂಡ ಅದಕ್ಕೆ 1 ಲಕ್ಷ ಆದರೂ ಕೊಡಬೇಕು ಅಂತೇಳಿ ಕಾನೂನನ್ನು ತಂದಿದ್ರು. ಉದಾಹರಣೆಗೆ ಒಂದು ಮಳೆ ಬಂದಿದೆ, ಮನೆ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಆದರೆ ಗೋಡೆ ಪೂರ್ತಿ ನಿಂದಿದೆ. ಇವತ್ತು ಇನ್ಸ್ಪೆಕ್ಷನ್ ಹೋದಾಗ ಮನೆ ನೋಡೋಕ್ಕಿರುತ್ತೆ, ನಾಳೆ ಗೋಡೆ ಕುಸಿದು ಬೀಳುತ್ತೆ. ಬರೀ ಗೋಡೆ ಬಿದ್ದಂತ ದುಡ್ಡು ಕೊಡೋಕೆ ಹೋದ್ರೆ ಒಂದು ಮನೆ ಗೋಡೆ ಬಿದ್ದಾದ್ಮೇಲೆ ಪೂರ್ತಿ ಬೀಳ್ಸೆ ಪೂರ್ತಿ ಕಟ್ಟಬೇಕಾಗತ್ತೆ. ಅರ್ಧಂಬರ್ಧ ದುಡ್ಡು ಕೊಟ್ಟರೆ ಮನೆ ಕಟ್ಟಕ್ಕಾಗಲ್ಲ. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ಬಡವರ ಒಂದು ಸಮಸ್ಯೆ ಇರ್ಬೋದು, ಜಾನುವಾರುಗಳು ಕೊಚ್ಕೊಂಡು ಹೋಗಿದ್ದಾವೆ. ಹಾಗೆ ಸರ್ಕಾರ ಆದಷ್ಟು ಸ್ಪಂದನೆ ಮಾಡುವಂಥ ಕೆಲಸನ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ನಿನ್ನೆ ಸಂಜೆ ನನ್ನೆಲ್ಲ ಆ ಪ್ರವಾಸನ ಮುಗಿಸ್ಕೊಂಡು ಸಂಜೆ ಗೌರವಾನ್ವಿತ ನಮ್ಮ Shimoga ಸಾಗರ AC, ನಮ್ಮ DC, ಇತರ ಅಧಿಕಾರಿಗಳ ಜೊತೆಗೆ ನಾನು ನಿನ್ನೆ ಒಂದು ಏನು ಪ್ರವಾಸ ಮಾಡಿದ್ದೆ ನಿನ್ನೆ ನೆರೆಹಾವಳಿ ಭಾಗದಲ್ಲಿ, ಆ ವರದಿಯನ್ನು ಕೂಡ ಕೊಡೋ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇದನ್ನು ಸೆಷನ್ ಮುಗಿಸ್ಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಚುನಾಯಿತ ಪ್ರತಿನಿಧಿಗಳು ಈ ರೈತರ ಕಡೆಗೆ ಗಮನ ಹರಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.
GT.